ಏನು ಮೂರು ದಿನ ಹೋಗಿದ್ಯಾ? ನಡಿ. ಹಂಗೆಲ್ಲ ಡೈಲಿ ರಜಾ ಹಾಕ್ಬಾರ್ದು.
ಹ್ಮ್ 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 ಹ್ಮ್.
ನಾಳೆ ರಜಾ ಹಾಕು. ಏಯ್, ನಾಳೆ ತಾನೇ ಗಣೇಶ ಕೂರ್ಸೋದು. ನಾಳೆ ಹೋಗ್ತೀಯ ಸ್ಕೂಲ್ಗೆ? ಆ ನೀನ್ ಡೈಲಿ ರಜಾ ಹಾಕೋ ಕೂತ್ಕೊಂತೀಯ ಹಂಗಂತ? ಇವತ್ತು ಹೋಗಲ್ವಂತೆ, ನಾಳೆನೂ ಹೋಗಲ್ವಂತೆ ಇವನು. ಹ್ಞೂ, ಎಕ್ಸಾಮ್ ಅಲ್ವಾ?
ಅಲ್ಲಿ ಎಚ್ಚ ಬಿಡ್ತಾರೆ.
ಆ?
ಎಚ್ಚ ಬಿಡ್ತಾರೆ.
ಹನ್ನೊಂದು ಗಂಟೆಗೆ ಬಿಡ್ತಾರೆ, ಬೇಗನೆ ಬಿಟ್ಬಿಡ್ತಾರೆ ಇವತ್ತು. ನಾಳೆ ರಜಾ ಹಾಕು. ನಾಳೆ ಹುಡುಗರು ಅಲ್ಲೆಲ್ಲ ಗಣೇಶ ಕೂರಿಸ್ತಾರೆ, ನೀನು ಓಡಾಡು, ಅಲ್ಲೆಲ್ಲ ಡ್ಯಾನ್ಸ್ ಮಾಡು. ನೀನು ಇವತ್ತು ಹೋದ್ರೆ ನಾಳೆ ರಜಾ ಹಾಕಿಸ್ತೀನಿ, ಓಕೆನಾ? ನಾಳೆ ಹೋಗ್ಬಿಡ ಸ್ಕೂಲ್ಗೆ, ಆಯ್ತಾ?
ನಾನು ನಾಳೆ ರಜೆ.
ನಾಳೆ ಎಲ್ಲ ಹುಡುಗರು ರಜಾ ಹಾಕ್ತಾರೆ. ಗಣೇಶ ಕೂ ಈ ರೋಡಲ್ಲಿ ಇರೋರೆಲ್ಲ ರಜಾ ಹಾಕ್ತಾರೆ. ನೀನು ನಾಳೆ ನೀನು ಒಬ್ಬನೇ ಹೋಗ್ಬೇಕಾಗುತ್ತೆ ಸ್ಕೂಲ್ಗೆ. ಏನು ಮಾಡ್ತೀಯ? ಇವತ್ತು ಹೋಗು, ನಾಳೆ ರಜಾ ಹಾಕು. ಇವತ್ತು ಬೇಗ ಬಿಡ್ತಾರೆ, ನಾಳೆ ಲೇಟಾಗಿ ಬಿಡ್ತಾರೆ. ಹೇಳ್ತಿದ್ದೀನಿ ಕೇಳು, ನಾಳೆ ಲೇಟು ಸಂಜೆ ಬಿಡ್ತಾರೆ. ಇವತ್ತು ಆ, ಇವಾಗ ಹೋಗ್ತೀಯಾ, ಇನ್ನೊಂದು ಎರಡು ಅವರ್ಗೆ ಮನೆ. ಗೀತಾ ಬೇಗ ಬಂದು ಕರ್ಕೊಬರ್ತಾಳೆ. ನೋಡಲಿ, ಇಷ್ಟು ಹೇಳ್ತಿದ್ದೀರ, ಅರ್ಥ ಆಗಲ್ವಾ ನಿಂಗೆ? ಹೋಗು, ಬ್ರಷ್ ಮಾಡ್ಕೊ.
ದೂರ ದೂರ.
ಗೀತಾ, ಹತ್ರದಲ್ಲಿ ಕರ್ಕೊಂಡು ಹೋಗಿ ಬೇಗ.